Friends, welcome to Wandering Blooms. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಒಂದು ಒಳ್ಳೆ ಸುದ್ದಿ ಅಂದರೆ ಅದು ಏನು ಗೊತ್ತಾ, ನನಗೆ ಗೂಗಲಿಂದ ಇದರಿಂದ ಯೂಟ್ಯೂಬಿಂದ ಗೂಗಲ್ AdSense PIN ಬಂತು. ಇದು ತುಂಬ ಇಂಪಾರ್ಟೆಂಟು. ಯಾರ್ಯಾರು ಯೂಟ್ಯೂಬ್ ಕ್ರಿಯೇಟರ್ಸ್ ಇರ್ತಾರಲ್ಲ ಅವ್ರಿಗೆಲ್ಲ ಗೊತ್ತು ಇದು ತುಂಬ ಇಂಪಾರ್ಟೆಂಟು ಅಂತ. ಅವರು ನಮ್ಮ ಚಾನಲ್ ಮಾನಿಟೈಸ್ ಆಗಬೇಕಂದ್ರೆ ಮಾನಿಟೈಸ್ ಆಗಬೇಕಂದ್ರೆ ನಾವು ಅರ್ನ್ ಮಾಡಬೇಕಾದ್ರೆ ಒಂದೊಂದು ಒಂದು ಟಾರ್ಗೆಟ್ ಇಟ್ಟಿರ್ತಾರೆ ಅವರು. ಫಸ್ಟ್ ಏನು ಮಾಡಬೇಕು ಅಂದರೆ ಆಫ್ ಮಾನಿಟೈಸೇಷನ್ ಅಂತಾರೆ. ಅದಕ್ಕೆ ಐನೂರು ಸಬ್ಸ್ಕ್ರೈಬರ್ಸ್ ಆಗಬೇಕು, three three thousand watch hours ಬೇಕು. ಅದು ಆಫ್ ಮಾನಿಟೈಸೇಷನ್ ಆಗುತ್ತೆ. ಆವಾಗ ನಾವು ಶಾಪಿಂಗು ಅದು ಇದೆಲ್ಲ ಮಾಡ್ಬೋದು. ಅದು ಒಂದು ಆಫರ್ಸ್ ಕೊಟ್ಟಿರ್ತಾರೆ. ಅದಾದಮೇಲೆ ಫುಲ್ ಮಾನಿಟೈಸ್ ಆಗಬೇಕು ಅಂದರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು ಮತ್ತು ಫೋರ್ ತೌಸಂಡ್ ವಾಚ್ ಅವರ್ಸ್ ಬೇಕು. ಸೊ ಅದು ಕಂಪ್ಲೀಟ್ ಆಯಿತು. ಎಲ್ಲರೂ ನಿಮ್ಮ ಹೆಲ್ಪಿಂದಾನೇ ನನಗೆ ಅದು ಕಂಪ್ಲೀಟ್ ಆಯಿತು. ಅದು ಆದಮೇಲೆ ನಮಗೆ ಟೆನ್ ಡಾಲರ್ಸ್ ನಮ್ಮ ಅಕೌಂಟಿಗೆ ಬರಬೇಕು. ಟೆನ್ ಡಾಲರ್ಸ್ ಅಕೌಂಟ್ ಬಂದಾದಮೇಲೆ ನಮಗೆ AdSense PIN ಕಳಿಸ್ತಾರೆ. ನೋಡಿ, AdSense PIN ಬಂತು ನನಗೆ. ಇದು ಏನು ಅಂದರೆ, AdSense PIN ಬಂದರೆ ಏನು ಅಂದರೆ, ನಾವು ಇದನ್ನು AdSense ಪಿನ್ನ ನಾವು ಹಾಕಿದ್ರೆ ನಮ್ಮ ಯೂಟ್ಯೂಬ್ಗೆ ಎಷ್ಟು ನಮ್ಗೆ ಅರ್ನ್ ಮಾಡಿರ್ತೀವಲ್ಲ ಅದು ನಮ್ಮ ಅಕೌಂಟಿಗೆ ಬರುತ್ತೆ ಅದು. ಸೊ ಅದೇ AdSense PIN link ಮಾಡುತ್ತೆ ಅದು. ಈ AdSense ಇಂದ ನಮ್ಮ ಅಕೌಂಟಿಗೆ ಲಿಂಕ್ ಆಗುತ್ತೆ. ಅಮೌಂಟ್ ಎಷ್ಟು ಅರ್ನ್ ಮಾಡಿರ್ತೀವಲ್ಲ ಅಂದರೆ ಏನು ಗೊತ್ತು, ಇವಾಗ ಮಿನಿಮಮ್ ಅವರು ತೌಸಂಡ್ ಏನೋ ಹಂಡ್ರೆಡ್ ಡಾಲರ್ಸ್ ಏನೋ ಮಾಡಿರ್ತಾರೆ. ಹಂಡ್ರೆಡ್ ಡಾಲರ್ಸ್ ಆದಮೇಲೆ ನಮ್ಗೆ ಅಕೌಂಟ್ ಏನಾದರೂ ಹಂಡ್ರೆಡ್ ಡಾಲರ್ಸ್ ಮೇಲಾದರೆ ನಮ್ಮ ಅಕೌಂಟಿಗೆ ಆ ದುಡ್ಡು ಬರುತ್ತೆ. ನಾನು ಏನು ಮಾಡ್ತೀನಿ ಗೊತ್ತಾ, ನಾನು ಈ ಚಾನಲ್ ಮಾಡ್ತಿರೋದು ನೀವು ಯಾರು ತಪ್ಪಾಗಿ ತಿಳಿಬಾರ್ದು ಇದನ್ನು, ಆಯಿತಾ? ಏ ಏನಪ್ಪ ಈಗ ಹೇಳ್ತಾ ಇದ್ದಾಳೆ ಅಂತ. ನಾನು ಈ ಚಾನಲ್ ಮಾಡಿರೋದು, ಯೂಟ್ಯೂಬ್ ಚಾನಲ್ ಮಾಡಿರೋದು ದುಡ್ಡಿಗಾಗಿ ಅಲ್ಲ. ನಾನು ಇದು ಒಳ್ಳೆ ಕಾಸ್ಗೆ ಅಂತಲೂ ಯೂಸ್ ಮಾಡ್ತೀನಿ. ನೀವು ಯಾರ್ಯಾರು ವಾಚ್ ಮಾಡ್ತಾ ಇರ್ತೀರಲ್ಲ ಅದೆಲ್ಲಾನು ಒಳ್ಳೆ ಕಾಸ್ಗೆ ಹೋಗುತ್ತೆ. ನಾನು ಎನ್ ಜಿ ಒಗಳಿಗೆ ಕೊಡಬೇಕು ಅಂತಾನೆ ಇದ್ದೀನಿ. ನನಗೆ ಇದರಿಂದ ಬಂದಿದ್ದ ದುಡ್ಡು ನನಗೇನು ಅವಶ್ಯಕತೆ ಇಲ್ಲ, ಆಯಿತಾ? ನನಗೆ ಇದರಿಂದ ಬಂದಿದ್ದ ದುಡ್ಡು ಅವಶ್ಯಕತೆ ಇಲ್ಲ. ನಂಗೆ ಏನು ಗೊತ್ತಾ, ನಾನು terracegardenದು ತಿಳ್ಕೊಂಡಿರೋದ್ರಿಂದ ಒಬ್ರಿಗೆ ಅದು ತಿಳಿ ಹೇಳಬೇಕು, ಟೀಚ್ ಮಾಡಬೇಕು, ಇದು ಒಂದು ಎಜುಕೇಟ್ ಮಾಡಬೇಕು ಅನ್ನೋದ್ರಿಂದ ಮಾಡ್ತಿದ್ದೀನಿ ಅಷ್ಟೇ ಹೊರತು ನಾನು ದುಡ್ಡಿಗಾಗಿ ಅಂತೂ ಈ ಚಾನಲ್ ಯೂಟ್ಯೂಬ್ ಚಾನಲ್ ಮಾಡಿಲ್ಲ, ಆಯಿತಾ? ನೀವು ಯಾರಾದರೂ ನೋಡಿದ್ರು ಕೂಡ ಅದು ಒಂದು ಎನ್ ಜಿ ಒ, ಯಾವುದಾದ್ರೂ ಒಂದು ಎನ್ ಜಿ ಒಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಫ್ರೆಂಡ್ಸ್. ಸೊ ನನಗೆ ಇದು ಖುಷಿ ಆಯಿತು. ನಾ ಇಷ್ಟು ದಿನ ಸ್ವಲ್ಪ ಕಷ್ಟಪಟ್ಟಿದ್ದು ಕೂಡ ಸಾರ್ಥಕ ಆಯಿತು ಅನ್ಸುತ್ತು, ಆಯಿತಾ? ನಾನು ಹಂಡ್ರೆಡ್ ಡಾಲರ್ಸ್ ಆಗೋವರೆಗೂ ವೇಟ್ ಮಾಡಬೇಕು. ನಾನು ಹೇಳಿದ್ದೀನಿ ಆಗಲೇ ಒಂದು
ಬ್ಲೈಂಡ್ ಮಕ್ಕಳ ಸ್ಕೂಲು.
ಅದೇ ಅವ್ರಿಗೆ ಹೇಳಿದ್ದು ಆಗಿದೆ. ನಾನು ನನಗೆ ಏನಾದರೂ ಯೂಟ್ಯೂಬ್ ಚಾನಲಲ್ಲಿ ದುಡ್ಡು ಬಂದರೆ ನಿಮ್ಮ ಚ ನಿಮ್ಮ ಇದಕ್ಕೆ ಎನ್ ಜಿ ಒಗೆ ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಬೆಂಗಳೂರಲ್ಲೇ ಇದೆ ವಿನ್ಯಾಸ ಅಂತ ಹೇಳಿ ಇವಾಗೂ ಕೊಡ್ತಾ ಇದ್ದೀನಿ ನಾನು.
ವಿನ್ಯಾಸ.
ಯೂಟ್ಯೂಬ್ ಚಾನಲ್ ಇಲ್ಲ ಅಂದರೂ ಕೂಡ ನಾನು ಕಂಟ್ರಿಬ್ಯೂಟ್ ಮಾಡ್ತಾ ಇದ್ದೆ. ಇವಾಗ ನಾನು ಅವ್ರಿಗೆ ಹೇಳಿದ್ದೀನಿ, ನಂದು ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆದಮೇಲೆ ನಾನು ನಿಮ್ಮ ಚ ಇದಕ್ಕೆ ಕೊಡ್ತೀನಿ ಅಂತ ಹೇಳಿ ಹೇಳಿದ್ದೀನಿ.
ಎಲ್ಲರೂ ಗಿಡ ಬೆಳೆಸಿ, ನಮ್ಮ ಪರಿಸರವನ್ನು ಉಳಿಸಿ.